ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಇಡೀ ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಪರವಾದ ಅಲೆ ಇದೆ. ಒಳ್ಳೆಯ ವಾತಾವರಣ ಕಾಣುತ್ತಿದ್ದು ನಮ್ಮ ಒಕ್ಕೂಟ ಸರ್ಕಾರ ರಚನೆ ಮಾಡುತ್ತಿದೆ ಎಂದು ಡಿಸಿಎಂ dkshivkumar ಅವರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಸದಾಶಿವನಗರದ ನಿವಾಸದ ಬಳಿ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ನೀಡಿದರು.
ಎಲೆಕ್ಷನ್ಗೆ ಈಗ ಹೊರಡ್ತಾ ಇದ್ದೀನಿ. ಸೊ ಅಲ್ಲಿ ಒಂದೆರಡು ದಿನ ನಾನು ನಾಳೆ ಇರೋಕ್ಕಾಗಲ್ಲ, ಇವತ್ತು ಹೊರಡ್ತಾ ಇದ್ದೀನಿ. ಸೊ ಯಾರಿಗೂ ಕೂಡ ಬರಬಾರ್ದು, ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಇರಬಾರ್ದು ಯಾರು ಕೂಡ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಚುನಾವಣಾ ಪ್ರಚಾರಕ್ಕೆ ಎಲ್ಲ ಕಡೆ ಒಳ್ಳೆ ವಾತಾವರಣ ಕಾಣ್ತಾ ಇದೆ. ಇಂಡಿಯಾ ಬ್ಲಾಕ್ ಗೆಲ್ತದೆ, ಸರ್ಕಾರ ರಚನೆ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ನನಗಿದೆ. ಏನು ಮಹಾರಾಷ್ಟ್ರ CM ಮಾತಾಡಿದ್ದಾರೆ, ಬಹುಶಃ ಅವ್ರ ಸರ್ಕಾರನೇ ಹೆಚ್ಚು ಕಮ್ಮಿ ಆಗ್ತದೆ ಅಂತ ನನಗೆ ವಿಶ್ವಾಸ ಇದೆ. ಅವರೆಲ್ಲ ವಾಪಸ್ಸು ರಿವರ್ಸ್ ಆಗ್ಬೋದು.
ಸರ್, ಈಗ ನಿನ್ನೆ ಒಂದು ವಿಡಿಯೋ ರಿಲೀಸ್ ಆಗಿತ್ತು ಸರ್, ಲೇಡಿದು. ಆ ವಿಡಿಯೋ ಫೇಕು ಅಂದ್ರೆ ಆ ವಿಡಿಯೋ ಆಡಿಯೋ ರಿಲೀಸ್ ಆಗಿದೆ ಆ ಲೇಡಿದೇನೆ. ಇವಾಗ ಇನ್ನು ಬಲವಂತಕ್ಕೆ ನನ್ನ
ನನಗೆ ಗೊತ್ತಿಲ್ಲಪ್ಪ, ಅದೇನಿದ್ರು SIT ಕೇಳ್ಕೊಳ್ಳಿ. ನಾನು ಅದೆಲ್ಲ ನನಗೆ ಅದು ಗೊತ್ತಿಲ್ಲದೆ ಒಂದು ಸಲ ಸುಮ್ಮನೆ ನನಗೆ ಪಾಪ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ ನನ್ನ ಬಗ್ಗೆ ಮಾತಾಡಿದ್ರೆ ಯಾರೋ ಮಾತಾಡ್ತಿದ್ರಲ್ಲ, ನನ್ನ ಬಗ್ಗೆ ಮಾತಾಡಿದ್ರೆ ನೀವೆಲ್ಲ ಮೀಡಿಯಾವ್ರು ಆಗ್ತೀರಿ ಅಂತ ಸುಮ್ಮನೆ ನನ್ನ ಹೆಸರು ಉಪಯೋಗಿಸ್ಕೊಂಡ್ರೆ
ಸರ್.
ಏನ್ ಗೊತ್ತಿಲ್ಲ ಆ ವಿಚಾರ.
Sir, sir, sir,
sir, Ashwath Narayan ಹೇಳಿದ್ದಾರೆ, ಅಶ್ವಥ್ ನಾರಾಯಣ ಹೇಳಿದ್ದಾರೆ, ಇದೆಲ್ಲ ಅಶೋಕ್ ಮತ್ತೆ ಅಶ್ವಥ್ ನಾರಾಯಣ DK ಅವರ ಕುತಂತ್ರ ಇದೆಲ್ಲ ಅಂತ.
ಉತ್ತರ ಕೊಡೋಣ.
ಸರ್, ಬಿಜೆಪಿ ಅವರು ಸರ್.
ಮಹಾರಾಷ್ಟ್ರದ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಆಪರೇಷನ್ ಮಾಡುವ ಬಗ್ಗೆ ಮಾತನಾಡುತ್ತಿದ್ದಾರೆ. ಅವರ ಸರ್ಕಾರವೇ ಬಿದ್ದು ಹೋಗುವ ಸ್ಥಿತಿಯಲ್ಲಿದೆ. ಎಲ್ಲ ರಿವರ್ಸ್ ಆಗಬಹುದು. ಅಪಹರಣಕ್ಕೆ ಒಳಗಾದ ಮಹಿಳೆಯ ಆಡಿಯೋ ವಿಡಿಯೋ ಬಗ್ಗೆ ಕೇಳಿದಾಗ ಇದಕ್ಕೆ SIT ಉತ್ತರ ನೀಡುತ್ತದೆ. ಇದರ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ನನ್ನ ಹೆಸರು ಬಳಸಿಕೊಂಡ್ರೆ ಮಾಧ್ಯಮಗಳು ಹಾಕ್ತಾರೆ, ಉಪಯೋಗಿಸಿಕೊಳ್ತಾರೆ ಎಂದರು. dkshivkumar ಕುತಂತ್ರ ಎಂದು ಅಶೋಕ್ ಮತ್ತು ಅಶ್ವಥ್ ನಾರಾಯಣ್ ಅವರ ಆರೋಪದ ಬಗ್ಗೆ ಕೇಳಿದಾಗ ಇದಕ್ಕೆಲ್ಲ ಉತ್ತರ ಕೊಡೋಣ ಎಂದರು. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾರೆ Next News Kannada. ವಂದನೆಗಳು.